ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಜ್ಯೋತಿಷಾಸಕ್ತ ಹೃದಯ ಬಂಧುಗಳಿಗೆ ನಮಸ್ಕಾರ. ದಿನಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ಮಂಗಳವಾರ, ತಾರೀಕು ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತೈದು, ಪುಷ್ಯಮಾಸ ಚತುರ್ದಶಿ ತಿಥಿ. ಬೆಳಗ್ಗೆ ಎಂಟು ಗಂಟೆ ಐವತ್ತೆಂಟರವರೆಗೆ ಪೂರ್ವಾಷಾಢ ನಕ್ಷತ್ರವಿರುತ್ತೆ. ನಂತರ ಉತ್ತರಾಷಾಢ ನಕ್ಷತ್ರ ಆರಂಭವಾಗುತ್ತೆ. ವಜ್ರಯೋಗ, ಶಕುನಕರ್ಣ. ಸೂರ್ಯಗ್ರಹ ಸಂಚಾರ ಮಕರ ರಾಶಿಯಲ್ಲಿದೆ. ಶುಕ್ರಗ್ರಹರು ಮೀನರಾಶಿಯಲ್ಲಿದ್ದಾರೆ. ಇವತ್ತು ರಾತ್ರಿ ಏಳು ಮೂವತ್ತೇಳರ ನಂತರ ಅಮಾವಾಸ್ಯೆ ತಿಥಿ ಆರಂಭವಾಗುತ್ತೆ. ಇದಿಷ್ಟು ಪಂಚಾಂಗ ಆಯಿತು. ಈಗ ಹನ್ನೆರಡು ರಾಶಿಗಳ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಕಠಿಣ ಪರಿಶ್ರಮ ಬೇಕಾಗತ್ತೆ, ಸ್ವಲ್ಪ ಅಡೆತಡೆಗಳು ಉಂಟಾಗುತ್ತೆ. ಯಾಕೆಂದರೆ ಈ ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಮ ಪಾಲುದಾರರು, ಕೆಲಸಗಾರರು ನಿಮ್ಮ ಮಾತು ಕೇಳೋದಿಲ್ಲ, ಸಡ್ಡೆ ಮಾಡ್ತಾರೆ. ಕಚೇರಿಯಲ್ಲಿ ಕೂಡ ಉದ್ಯೋಗಿಗಳು, ಕಾರ್ಮಿಕರು ನಿಮ್ಮ ಮಾತಿಗೆ ವಿರುದ್ಧವಾಗಿ, ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ನಡ್ಕೊಳ್ಳೋದ್ರಿಂದ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗೋದು ಕಠಿಣವಾಗುತ್ತೆ. ಹೇಗಾದರೂ ಉಪಾಯವಾಗಿ ನೀವು ಕಾರ್ಯಸಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಹೊರಗಡೆ ಕೆಲಸ ಅದು ಎಷ್ಟೇ ಕಷ್ಟವಾಗಿದ್ದಾಗ್ಯೂ ಮನೆಯಲ್ಲಿ ನಿಮ್ಮ ಪತಿ ಪತ್ನಿ ನಿಮ್ಮ ಇಚ್ಛೆಯಿಂದ ನಡ್ಕೊಳ್ಳೋದ್ರಿಂದ ಸ್ವಲ್ಪ ನಿರಾಳವಾಗಿರ್ತೀರಿ. ನೋಡಿ, ನೀವಿವತ್ತು ಒಂದೆರಡು ಬಗೆಯ ಸೊಪ್ಪುಗಳನ್ನ ಹಾಕಿದ ಪಲ್ಯ ಅಥವಾ ರೊಟ್ಟಿಯನ್ನು ಮಾಡ್ಕೊಳ್ತೀನಿ. ಸೂಕ್ತ ಸಮಯದಲ್ಲಿ ನಿಮಗೆ ಇದರಿಂದ ಬುದ್ಧಿ ಹೊಳೆಯುತ್ತೆ. ಶುಭವಾಗಲಿ. ವೃಷಭ ರಾಶಿಯವರು ಇವತ್ತು ಹಣದ ವ್ಯವಹಾರದಲ್ಲಿ ಹುಷಾರಾಗಿರಿ. ವಂಚನೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಇದೆ. ಅದು ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು. ಇನ್ನು ಇದರ ಜೊತೆಗೆ ಶತ್ರುಗಳ ಮಸಲತ್ತು ಸಹ ಮುಂದುವರಿತಾ ಇದೆ. ಇನ್ನು ಎಲ್ಲಾದರೂ ಜಗಳದ ನಡೀತಾ ಇದ್ದರೆ ನೀವು ಮೂಗು ತೂರ್ಸೋಕೆ ಹೋಗಬೇಡಿ, ಯಾಕೆಂದರೆ ಸಿಕ್ಕಾಕೊಳ್ತಕ್ಕಂತಹ ಸಾಧ್ಯತೆ ಇದೆ. ಜೋಪಾನ. ಅಪಾಯಗಳಿಂದ ಪಾರಾಗೋದಕ್ಕೆ ನಿಮ್ಮ ಕುಲದೇವತೆಯನ್ನು ಸ್ಮರಿಸಿ ಶ್ರೀ ನರಸಿಂಹ ಸ್ತೋತ್ರವನ್ನು ಕೇಳ್ಕೊಳ್ಳಿ. ಶುಭವಾಗಲಿ. ಮಿಥುನ ರಾಶಿಯವರು ನೋಡಿ, ತುಂಬಾ ಚಳಿ ಇದೆ. ಹೀಗಾಗಿ ಶೀತದಿಂದ ದಯಮಾಡಿ ರಕ್ಷಣೆ ಮಾಡಿಕೊಳ್ಳಿ, ಬೆಚ್ಚಗಿರಿ. ಈಗಾಗಲೇ ನೀವು ಕೆಮ್ಮು ನೆಗಡಿಯಿಂದ ಬಳಲ್ತಾ ಇದ್ದೀರಿ. ಇನ್ನು ಇಷ್ಟಾದರೂ ಆರೋಗ್ಯದಲ್ಲಿ ಒಂದಷ್ಟು ಏರುಪೇರಿದ್ದರೂ ಸಹ ಕೆಲವರು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಬೇಕು ಅನ್ನೋ ಬಯಕೆಯನ್ನು ಖಂಡಿತ ಈಡೇರಿಸ್ಕೊಳ್ತಾರೆ. ಪ್ರಯಾಣ ಕೂಡ ಸುಖಕರವಾಗಿರುತ್ತೆ. ಉದ್ಯೋಗಿಗಳಿಗೆ ಬಡ್ತಿ ಸಿಗಲಿದೆ. ಸಮಸ್ಯೆಗಳಿಗೆ ಪರಿಹಾರವಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು ಹೇಳಿಕೊಳ್ಳಿ. ಶುಭವಾಗಲಿ. ಕಟಕ ರಾಶಿಯವರಿಗೆ ಇವತ್ತು ಧನಲಾಭ ಇದೆ. ಆದರೆ ಪ್ರಯಾಣದ ನಡುವೆ ವಿಘ್ನಗಳು ಎದುರಾಗುತ್ತವೆ. ಕೆಲವರಿಗೆ ಆಹಾರದಲ್ಲಿ ವ್ಯತ್ಯಾಸವಾಗಿ ಹೊಟ್ಟೆ ಶೂಲೆ ಕಾಣಿಸ್ಕೊಳ್ತಕ್ಕಂತಹ ಸಾಧ್ಯತೆ ಇದೆ. ಆದರೂ ಉತ್ತಮ ಔಷಧಿ ದೊರಕಿ ಸಂಜೆಯೊಳಗಡೆ ಗುಣವಾಗ್ತೀರಿ. ಸಮಸ್ಯೆಯ ಪರಿಹಾರಕ್ಕೆ ಅಪಾನ ಮುದ್ರೆ ಮಾಡಿಕೊಳ್ಳಿ. ಶುಭವಾಗಲಿ. ಸಿಂಹರಾಶಿಯವರಿಗೆ ಕಳೆದ ಹಲವು ದಿನಗಳಿಂದ ಕಾಡ್ತಾ ಇರತಕ್ಕಂತಹ ಶೀತ, ಜ್ವರ ಇತ್ಯಾದಿ ರೋಗಬಾಧೆಗಳು ಇವತ್ತಿನಿಂದ ಸುಧಾರಣೆ ಆಗತ್ತೆ. ದುಃಖ ಕೂಡ ನಿವಾರಣೆಯಾಗಿ ಸುಖ ವೃದ್ಧಿಯಾಗತ್ತೆ. ಆದಾಗ್ಯೂ ಪ್ರಯಾಣವನ್ನು ಕೈಗೊಳ್ಳೋದಾದರೆ ಅಡೆತಡೆ ಆಗಲಿದೆ. ಹೀಗಾಗಿ ತಕ್ಕ ಸಿದ್ಧತೆಯನ್ನು ಮಾಡಿಕೊಂಡು ಮನೆಯಿಂದ ಹೊರಡಿ. ಸಮಸ್ಯೆಗಳ ನಿವಾರಣೆಗೆ ಭೂವರಾಹ ಸ್ವಾಮಿಯನ್ನು ಸ್ಮರಿಸಿ. ಶುಭವಾಗಲಿ. ಕನ್ಯಾ ರಾಶಿಯವರು ಇವತ್ತು ಒಂದಿಲ್ಲ ಒಂದು ರೋಗದಿಂದ ಬಳಲ್ತೀರಿ. ಶತ್ರುಗಳ ಪೀಡೆ ಕೂಡ ಇರುತ್ತೆ. ಈ ಇವತ್ತು ನೀವು ವಾದ ವಿವಾದಕ್ಕೆ ಹೋಗದೇ ಇದ್ದರೆ ಒಳ್ಳೆಯದು. ಯಾಕೆಂದರೆ ನಿಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆ ಕೂಡ ಇರುತ್ತೆ. ಸುಮ್ಮನೆ ಹೋಗಿ ಮಾತಿನ ನಡುವೆ ಸಿಕ್ಕಾಕೊಳ್ಳೋದು ಬೇಡ ಅಂತ. ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಣಾಯಾಮ, ಧ್ಯಾನವನ್ನು ಮಾಡಿಕೊಳ್ಳಿ, ಶುಭವಾಗಲಿ. ತುಲಾರಾಶಿಯವರಿಗೆ ಇವತ್ತು ಧನಲಾಭ ಇದೆ. ವ್ಯಾಪಾರ ವಹಿವಾಟು ಚೆನ್ನಾಗಾಗತ್ತೆ. ಇನ್ನು ಅವಿವಾಹಿತರಿಗೆ ಮನೆಯಲ್ಲಿ ವಿವಾಹದ ವಿಷಯವಾಗಿ ಮಾತುಕತೆ ನಡೀತಾ ಇರುತ್ತೆ. ಬಹುತೇಕರಿಗೆ ಶೀತ ಸಂಬಂಧಿ ಅಥವಾ ಮೊಳಕಾಲು, ಮಂಡಿ ನೋವು ಇರುತ್ತೆ. ಸಮಸ್ಯೆಗಳ ಪರಿಹಾರಕ್ಕೆ ಸೂರ್ಯ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಸೂಕ್ತ ಔಷಧಿಯನ್ನು ತಗೊಳ್ಳಿ, ಶುಭವಾಗಲಿ. ವೃಶ್ಚಿಕ ರಾಶಿಯವರಿಗೆ ಸ್ಥಾನ ಪ್ರಾಪ್ತಿಯ ಯೋಗವಿದೆ. ಬಡ್ತಿ, ಜವಾಬ್ದಾರಿ ಜೊತೆಗೆ ವೇತನ ಹೆಚ್ಚಳ ಕೂಡ ಆಗುತ್ತೆ. ಆದಾಗ್ಯೂ ಮಾತುಕತೆಯ ವೇಳೆ ಎಚ್ಚರವಿರಲಿ. ಕೆಲಸದ ಬಗ್ಗೆ ಹೆಚ್ಚಿನ ನಿಗಾ ಇಡಿ. ತಲೆ ತಗ್ಗಿಸಬೇಕಾಗ್ತಕ್ಕಂತಹ ಸಂದರ್ಭಗಳು ಬರದಂತೆ ಸ್ವತಃ ಎಚ್ಚರವನ್ನು ವಹಿಸಿ. ಇನ್ನು ಪರಿಹಾರಕ್ಕಾಗಿ ಬುಧಗ್ರಹದ ಸ್ತೋತ್ರವನ್ನು ಹೇಳ್ಕೊಳ್ಳಿ, ವಾಗ್ದೇವಿಯನ್ನು ಸ್ಮರಿಸಿಕೊಳ್ಳಿ, ಶುಭವಾಗಲಿ. ಧನುಸ್ಸು ರಾಶಿಯವರಿಗೆ ಇವತ್ತು ಯಾಕೋ ಒಂದೊಳ್ಳೆ ಸಮಯದಲ್ಲಿ ಬುದ್ಧಿ ಕೈ ಕೊಡ್ತಾ ಇದೆಯಲ್ಲಪ್ಪ ಅಂತ ಅನಿಸುತ್ತೆ. ಯಾವ ವಿಷಯದಲ್ಲೂ ಮನಸ್ಸು ಕೊಡೋಕ್ಕೆ ಆಗೋದಿಲ್ಲ. ಆದರೂ ಮಧ್ಯಾಹ್ನದ ನಂತರ ಸ್ವಲ್ಪ ಸಮಾಧಾನವಾಗಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತೀರಿ. ನೋಡಿ, ನೀವು ನೆಮ್ಮದಿಗಾಗಿ ಹಾಗೂ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡ್ಕೊಳ್ಬೇಕಾಗಿದ್ದರೆ ತಿಂಡಿಗೂ ಮೊದಲು ಪ್ರತಿನಿತ್ಯ ಪ್ರಾಣಾಯಾಮ, ಧ್ಯಾನವನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮಕರ ರಾಶಿಯವರು ಇವತ್ತು ಯಾವುದೇ ಪರಿಶ್ರಮದ ಕೆಲಸ ಮಾಡದೇ ಇದ್ರೂ ದೇಹಕ್ಕೆ ಆಯಾಸವಾದ ಹಾಗಾಗುತ್ತೆ. ಸಣ್ಣ ಸಣ್ಣ ವಿಚಾರಗಳಿಗೂ ಕೋಪ ಮಾಡ್ಕೊಳ್ತೀರಿ. ಖರ್ಚು ಕೂಡ ಜಾಸ್ತಿನೇ ಇರುತ್ತೆ. ಕೋಪದ ಕೈಗೆ ಬುದ್ಧಿಯನ್ನು ಕೊಡ್ದೇನೆ ತಾಳ್ಮೆಯಿಂದ ವ್ಯವಹಾರ ಮಾಡಿಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಜೊತೆಗೆ ಚಂದ್ರಗ್ರಹ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಶುಭವಾಗಲಿ. ಕುಂಭರಾಶಿಯವರು ಇವತ್ತು ಕೈಗೊಳ್ಳುವಂತಹ ಕೆಲಸ ಕಾರ್ಯಗಳು ವಿಫಲವಾಗುವ ಸಾಧ್ಯತೆ ಇದೆ. ಅದು ಸರ್ಕಾರ ಅಥವಾ ಮೇಲಧಿಕಾರಿಗಳಿಂದ ಆಗಬೇಕಾದ ಕೆಲಸವಾದರೆ ಇನ್ನೂ ಸ್ವಲ್ಪ ಕಷ್ಟನೇ ಆಗುತ್ತೆ. ನಿಮ್ಮ ಹಿರಿಯರ ಮಾರ್ಗದರ್ಶನ ಪಡೆದುಕೊಳ್ಳೋದ್ರಿಂದ ಆ ಕೆಲಸ ಸುಲಭವಾಗ್ಬೋದು. ಜೊತೆಗೆ ಸ್ನೇಹಿತರ ಸಂಪರ್ಕದಿಂದ ಕೂಡ ನಿಮ್ಮ ಸಂತೋಷ ವೃದ್ಧಿಯಾಗುತ್ತೆ. ಸಮಸ್ಯೆಗಳಿದ್ದಲ್ಲಿ ಪರಿಹಾರಕ್ಕಾಗಿ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಶುಭವಾಗಲಿ. ಮೀನರಾಶಿಯವರು ಇವತ್ತು ಮಾಡ್ತಕ್ಕಂತಹ ಪ್ರಮುಖ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತೀರಿ. ನಿಮ್ಮ ನಡೆನುಡಿಯನ್ನು ಹಿರಿಯರು, ಮೇಲಧಿಕಾರಿಗಳು ಶ್ಲಾಘಿಸ್ತಾರೆ. ಸಹೋದ್ಯೋಗಿಗಳು, ಕಾರ್ಮಿಕರು, ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥವರು ಅಥವಾ ನಿಮ್ಮ ಮಕ್ಕಳಿರಬಹುದು, ಅವರು ನಿಮ್ಮ ಆಜ್ಞೆಯಂತೆ ಅಂದರೆ ನಿಮ್ಮ ಮಾತಿನಂತೆ ನಡ್ಕೊಳ್ತಾರೆ. ಹೀಗಾಗಿ ನಿಮಗೆ ಇಡೀ ದಿನ ಒಂದು ರೀತಿ ಸುಖಕರ ಅಂತ ಅನಿಸುತ್ತೆ. ಒಂದು ವೇಳೆ ಸಮಸ್ಯೆಗಳಿದ್ದಲ್ಲಿ ಲಲಿತಾ ತ್ರಿಶತಿ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಶುಭವಾಗಲಿ.